ವೀಕ್ಷಕರೇ, ನಾವು ಇವತ್ತು ಕರುನಾಡಿನ ಒಂದು ರತ್ನವನ್ನ ಕಳೆದುಕೊಂಡಿದ್ದೇವೆ. ನಮ್ಮ ಕರ್ನಾಟಕದ ಹೆಮ್ಮೆಯ ವ್ಯಕ್ತಿ, ದಿಲ್ಲಿವರೆಗೂ ಕೂಡ ತನ್ನ ಛಾಪವನ್ನ ಮೂಡಿಸಿದಂತಹ sm ಕೃಷ್ಣ ರವರು. ಇವತ್ತು ನಮ್ಮ ಬೆಂಗಳೂರು ಸಿಲಿಕಾನ್ ಸಿಟಿ ಅಂತೇಳಿ ವರ್ಲ್ಡ್ ವೈಡ್ ಮಿಂಚುವಂಗ ಮಾಡಿದ್ದೆ ನಮ್ಮ sm ಕೃಷ್ಣರವರು. ಇವರು ಹುಟ್ಟಿದ್ದು ಮೇ 1ನೇ ತಾರೀಕು 1932ನೇ ಇಸ್ವಿಯಲ್ಲಿ ಹುಟ್ಟಿ ಅವರು ಇವತ್ತು ತಮ್ಮ ಕೊನೆ ಉಸಿರನ್ನು ಎಳೆದರು. ಮಧ್ಯರಾತ್ರಿ 2:30ಕ್ಕ ಕೊನೆ ಉಸಿರು ಎಳಲಿಕ್ಕ ಹಲವು ದಿನಗಳಿಂದ ಕಾಯಿಲೆಗಳಿಂದ ಬರ್ತಕ್ಕಂತಹ sm ಕೃಷ್ಣರವರು ಇವತ್ತು ತಮ್ಮ ಕೊನೆ ಉಸಿರೆಳೆದಿದ್ದಾರೆ. ಕರ್ನಾಟಕ ಕಂಡ ಅದ್ಭುತ ಮನುಷ್ಯ ಕಣ್ರಿ ಇವರು. ಕರ್ನಾಟಕ ವಿಧಾನಸಭೆ ಸಭಾಪತಿಗಳಾಗಿ ಸೇವೆ ಸಲ್ಲಿಸಿದ್ರು ಇವರು. 1989ರಿಂದ 1993ರವರೆಗೂ ವಿಧಾನಸಭೆಯ ಸಭಾಪತಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ. ಕರ್ನಾಟಕ ಮುಖ್ಯಮಂತ್ರಿಯಾಗಿ ಕೂಡ ಇವರು ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. 1993ರಿಂದ 1994ರವರೆಗೂ ಕೂಡ ಉಪಮುಖ್ಯಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. 10ನೇ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. 1999ರಿಂದ 2004ರವರೆಗೂ, ಅಂದ್ರೆ 5 ವರ್ಷ ಕರ್ನಾಟಕದ 10ನೇ ಸಿಎಂ ಆಗಿ ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಜೊತೆಗೆ ಮಹಾರಾಷ್ಟ್ರದ ಗವರ್ನರ್ ಆಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. 2004ರಿಂದ 2008ರವರೆಗೂ ಕೂಡ ಮಹಾರಾಷ್ಟ್ರದ ಗವರ್ನರ್ ಆಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಜೊತೆಗೆ ಕೇಂದ್ರ ಸಚಿವರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಬರೀ ಕರ್ನಾಟಕ ಅಷ್ಟೇ ಅಲ್ಲದೆ ಭಾರತದಾದ್ಯಂತ ಕೂಡ ಇವರ ಒಂದು ಸೇವೆ ಬಹಳ ಅಪಾರವಾದದ್ದು. 2009ರಿಂದ 2012ರವರೆಗೂ ಕೂಡ ಭಾರತ ಸರ್ಕಾರದಲ್ಲಿ ಸಚಿವರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದಾದ ಮೇಲೆ ಇವರ ಒಂದು ಕಾರ್ಯವನ್ನು ಶ್ಲಾಘಿಸಿ 2023ರಲ್ಲಿ ಪದ್ಮ ವಿಭೂಷಣ ಪ್ರಶಸ್ತಿಯನ್ನು ಕೂಡ ನೀಡಿ ಗೌರವಿಸಲಾಗಿದೆ. ಭಗವಂತ ಅವರ ಆತ್ಮಕ್ಕ ಶಾಂತಿಯನ್ನ ನೀಡಲಿ, ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿಯನ್ನ ನೀಡಲಿ ಅಂತೇಳಿ ನಮ್ಮ ಸಂಪೂರ್ಣ ವಾರ್ತೆ ವೀಕ್ಷಕರ ಮುಖಾಂತರ ಕೇಳ್ಕೊಳ್ತಾ ಇದೆ. ನೋಡಿ, ಇಂತಹ ಒಂದು ಅದ್ಭುತವಾದ ಮನುಷ್ಯನ ಇವತ್ತು ನಾವು ಕಳೆದುಕೊಂಡಿದ್ದೇವೆ.